ಮೀಟರ್ ಬಡ್ಡಿ ದಂಧೆ ಮಾಡೋರನ್ನ ಸುಮ್ಮನೆ ಬಿಡೋದಿಲ್ಲ, ಸುಗ್ರೀವಾಜ್ಞೆ ತರ್ತೀವಿ ಅಂತ ಮುಖ್ಯಮಂತ್ರಿಗಳು ವೀರಾವೇಶವಾಗಿ ಮಾತಾಡಿದರು. ಐದು ಗ್ಯಾರಂಟಿಗಳನ್ನು ತೋರಿಸ್ಕೊಂಡು ಇವರು ಚುನಾವಣೆ ಗೆದ್ದರು. ಸುಮಾರು ಹನ್ನೊಂದು ವರ್ಷಗಳಿಂದ ಬಸ್ ರೇಟನ್ನು ನಾವು ಜಾಸ್ತಿ ಮಾಡಿರಲಿಲ್ಲ ಅಂತ ಒಂದು ನೆಪ ಹೇಳಿದ್ರು. ಯಾವುದೇ ಮುಲಾಜಿಲ್ಲದೆ ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ರು. ಹಾಲಿನ ದರವನ್ನು ಹೆಚ್ಚು ಮಾಡ್ತೀವಿ ಅಂತ ರೈತರ ಹೆಸರಲ್ಲಿ ಮಧ್ಯಮ ವರ್ಗದ ಜನರ ಜೇಬಿಗೆ ಬಿದ್ದ ಕತ್ರಿ. ಪಾಪ ಕುಡಿಯೋ ಜನ ಹೇಳೋ ಹಾಗಿಲ್ಲ, ಅನುಭವಿಸೋ ಹಾಗೂ ಇಲ್ಲ. ಜನಸಾಮಾನ್ಯರ ಲೈಫು ಅರೋಹರ ಅನ್ನೋದನ್ನು ಗ್ಯಾರಂಟಿ ಮಾಡ್ತಿದ್ದಾರೆ. ನಮಸ್ಕಾರ, Hosadigantha ಡಿಜಿಟಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಕರ್ನಾಟಕ ಸರ್ಕಾರ ಮೈಕ್ರೋ ಫೈನಾನ್ಸ್ಗೆ ಏನೋ ಒಂದು ಕಠಿಣವಾದ ಕ್ರಮ ತಗೋತಾರೆ ಅಂತೆಲ್ಲ ನಾವೆಲ್ಲ ಅಂದ್ಕೊಂಡಿದ್ವಿ. ಆದರೆ ಈಗ ಅದೆಲ್ಲ ಟುಸ್ಸಾಗಿದೆ. ಮೀಟರ್ ಬಡ್ಡಿ ದಂಧೆ ಮಾಡೋರನ್ನ ಸುಮ್ಮನೆ ಬಿಡೋದಿಲ್ಲ, ಸುಗ್ರೀವಾಜ್ಞೆ ತರ್ತೀವಿ ಅಂತ ಮುಖ್ಯಮಂತ್ರಿಗಳು ವೀರಾವೇಶವಾಗಿ ಮಾತಾಡಿದರು. ಆದರೆ ನಿನ್ನೆ ನಡೆದ ಕ್ಯಾಬಿನೆಟ್ ಸಭೆಯಲ್ಲಿ ಸದ್ಯಕ್ಕೆ ಸುಗ್ರೀವಾಜ್ಞೆ ಬೇಡ ಅನ್ನೋ ತೀರ್ಮಾನವಾಗಿದೆ. ಸರ್ಕಾರದ ಮೊಸಳೆ ಕಣ್ಣೀರು ಇದರಿಂದ ಸಾಬೀತಾಗಿದೆ. ಹೋಗಲಿ, ಸುಗ್ರೀವಾಜ್ಞೆ ಬಂದಿದ್ರೆ ಮೈಕ್ರೋ ಫೈನಾನ್ಸ್ ಹಾವಳಿ ನಿಲ್ತಾ ಇತ್ತಾ? ಖಂಡಿತ ಇಲ್ಲ. ಯಾಕೆ ಗೊತ್ತಾ? ಸಿದ್ದರಾಮಯ್ಯನವರ ಸರ್ಕಾರ ಕರ್ನಾಟಕದ ಜನಕ್ಕೆ ಬೆಲೆ ಏರಿಕೆ ಕೊಟ್ಟಿರೋ ಏಟು ಆಗಿದೆ. ಐದು ಗ್ಯಾರಂಟಿಗಳನ್ನು ತೋರಿಸ್ಕೊಂಡು ಇವರು ಚುನಾವಣೆ ಗೆದ್ದರು. ಆದರೆ ಗ್ಯಾರಂಟಿಗಳ ಎಫೆಕ್ಟ್ ಏನು ಅನ್ನೋದು ಈಗ ಜನಗಳಿಗೆ ಗೊತ್ತಾಗ್ತಾ ಇದೆ. ಇವರು ಅಧಿಕಾರಕ್ಕೆ ಬಂದ ದಿನದಿಂದ ಯಾವ್ಯಾವೆಲ್ಲ ವಸ್ತುಗಳ ಬೆಲೆ ಜಾಸ್ತಿ ಆಗಿದೆ ಅನ್ನೋದು ನೋಡಿಬಿಟ್ರೆ ಇದು ಖಂಡಿತ ಗೊತ್ತಾಗುತ್ತೆ. ತೀರಾ ಇತ್ತೀಚಿನ ಒಂದು ಎಕ್ಸಾಂಪಲ್ ಇಟ್ಕೊಂಡು ಇದನ್ನು ಶುರು ಮಾಡೋಣ. ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಗಿಫ್ಟ್ ಅಂತ ಇದನ್ನು ಮಾಡಿದ್ದು. ಬಸ್ ರೇಟ್ ಜಾಸ್ತಿ ಮಾಡಿದ್ರು, ಹದಿನೈದು ಪರ್ಸೆಂಟ್ ಜಾಸ್ತಿ. ಸುಮಾರು ಹನ್ನೊಂದು ವರ್ಷಗಳಿಂದ ಬಸ್ ರೇಟನ್ನು ನಾವು ಜಾಸ್ತಿ ಮಾಡಿರಲಿಲ್ಲ ಅಂತ ಒಂದು ನೆಪ ಹೇಳಿದ್ರು. ಗೌರ್ಮೆಂಟ್ ಬಸ್ಸಲ್ಲಿ ಓಡಾಡೋರ ಜೇಬಿಗೆ ಕತ್ರಿ ಹಾಕಿದ್ರು. ಇನ್ನು ಪೆಟ್ರೋಲ್, ಕಳೆದ ವರ್ಷ ಜೂನ್ನಲ್ಲೇ ಕರ್ನಾಟಕದ ಜನಕ್ಕೆ ಅದರ ಬಿಸಿ ತಾಕ್ತು. ಕೇಂದ್ರ ಸರ್ಕಾರ ಡೀಸೆಲ್ ಪೆಟ್ರೋಲ್ ಬೆಲೆ ಕಡಿಮೆ ಮಾಡಬೇಕು, ಅದರ ಪ್ರಭಾವ ದಿನಬಳಕೆ ವಸ್ತುಗಳ ಮೇಲೆ ಆಗ್ತಾ ಇದೆ ಅಂತೆಲ್ಲ ಕೂಗಾಡಿದರು. ಯಾವುದೇ ಮುಲಾಜಿಲ್ಲದೆ ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ರು. ಪೆಟ್ರೋಲ್ ಮೇಲೆ ಶೇಕಡ ಮೂರು ಪಾಯಿಂಟ್ ತೊಂಬತ್ತೆರಡು ಪರ್ಸೆಂಟು, ಹಾಗೆ ಡೀಸೆಲ್ ಮೇಲೆ ಶೇಕಡ ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟು ಸೇಲ್ಸ್ ಟ್ಯಾಕ್ಸು ಅಂತ ಹೆಚ್ಚು ಮಾಡಿದ್ರು. ಮಧ್ಯಮ ವರ್ಗದ ಜನರ ಜೇಬಿಗೆ ಕತ್ರಿ ಬಿತ್ತು. ಮತ್ತೊಂದು ದೊಡ್ಡ ಹೊಡೆತ ಸರ್ಕಾರ ಕೊಟ್ಟಿದ್ದು ಅಂದರೆ ಹಾಲಿನ ದರ ಏರಿಸಿದ್ದು. ಅದು ಸರ್ಕಾರ ತಕ್ಷಣವೇ ಮಾಡಿಬಿಡ್ತು. ಎರಡು ಸಾವಿರದ ಇಪ್ಪತ್ತ್ಮೂರರ ಆಗಸ್ಟ್ನಲ್ಲಿ ನಂದಿನಿ ಹಾಲಿನ ಬೆಲೆ ಒಂದು ಲೀಟರ್ಗೆ ಮೂರು ರೂಪಾಯಿಯನ್ನು ಹೈಕ್ ಮಾಡಿಬಿಟ್ರು. ನಾವೇನಾದರೂ ಕೇಳಿದ್ರೆ ಹಾಲು ಉತ್ಪಾದಿಸೋ ರೈತರಿಗೆ ನಾವು ಅದನ್ನು ಕೊಡ್ತೀವಿ ಅಂದರು. ಆದರೆ ರೈತರಿಗೆ ಅದೆಲ್ಲ ಏನೂ ಸಿಗಲೇ ಇಲ್ಲ. ಈಗ ಮತ್ತೆ ಶುರು ಮಾಡಿದ್ದಾರೆ.
ರೈತರಿಗೆ ಹೆಚ್ಚಿನ ಹಣವನ್ನು ಕೊಡಬೇಕು, ಹಾಗಾಗಿ ಹಾಲಿನ ದರವನ್ನು ಹೆಚ್ಚು ಮಾಡ್ತೀವಿ ಅಂತ ರೈತರ ಹೆಸರಲ್ಲಿ ಮಧ್ಯಮ ವರ್ಗದ ಜನರ ಜೇಬಿಗೆ ಬಿದ್ದ ಕತ್ರಿ. ಇದರಲ್ಲಿ ರೈತರಿಗೂ ದುಡ್ಡಿಲ್ಲ, ಬಡವ್ರಿಗೂ ಒಳ್ಳೆಯದಾಗಲಿಲ್ಲ. ಗ್ಯಾರಂಟಿಗಳ ಹೆಸರಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಕಾಂಗ್ರೆಸ್ ಮಾಡಿದ ಮೊದಲ ಕೆಲಸ ಇದು. ಇನ್ನು ಆಲ್ಕೋಹಾಲ್ ರೇಟ್, ಇದನ್ನು ಜಾಸ್ತಿ ಮಾಡಿದ್ರೆ ಖಂಡಿತವಾಗಲೂ ಯಾರೂ ಸ್ಟ್ರೈಕ್ ಮಾಡಲ್ಲ. ಹಾಗಾಗಿ ಇಂಡಿಯನ್ ಮೇಡ್ ಆಲ್ಕೋಹಾಲ್ ಮೇಲೆ ಇಪ್ಪತ್ತು ಪರ್ಸೆಂಟ್ ಎಕ್ಸೈಸ್ ಡ್ಯೂಟಿಯನ್ನು ಜಾಸ್ತಿ ಮಾಡಿಬಿಟ್ರು. ಬಿಯರ್ ಪ್ರಿಯರ ಫಜೀತಿ ಅಂತೂ ಕೇಳೋ ಹಾಗಿಲ್ಲ. ಬಿಯರ್ ಎಕ್ಸೈಸ್ ಡ್ಯೂಟಿಯನ್ನು ನೂರ ಎಪ್ಪತ್ತೊಂದು ಪರ್ಸೆಂಟ್ ಏರ್ಸೇ ಬಿಟ್ರು. ಪಾಪ ಕುಡಿಯೋ ಜನ ಹೇಳೋ ಹಾಗಿಲ್ಲ, ಅನುಭವಿಸೋ ಹಾಗೂ ಇಲ್ಲ. ಇನ್ನು ನೋಂದಣಿ ವಿಚಾರದಲ್ಲಂತೂ ಏನು ಹೇಳೋದೇ ಬೇಡ. ಸ್ಟ್ಯಾಂಪ್ ಡ್ಯೂಟಿ ಅಂತೂ ಇನ್ನೂರು ಪರ್ಸೆಂಟಿಂದ ಐನೂರು ಪರ್ಸೆಂಟ್ ಜಾಸ್ತಿ ಮಾಡಿದ್ರು. ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ವಿ ಅಫಿಡವಿಟ್ಗೆ, ಈಗ ನೂರು ರೂಪಾಯಿ ಮಾಡಿದ್ದಾರೆ. ಡೈವರ್ಸ್ ರಿಜಿಸ್ಟ್ರೇಷನ್ ನೂರು ರೂಪಾಯಿ ಇದ್ದಿದ್ದು ಐನೂರು ರೂಪಾಯಿ ಮಾಡಿದ್ದಾರೆ. ಆಸ್ತಿ ವರ್ಗಾವಣೆ ನೋಂದಣಿ ನೂರು ರೂಪಾಯಿ ಇದ್ದಿದ್ದು ಇನ್ನೂರು ರೂಪಾಯಿ ಮಾಡಿದ್ದಾರೆ. ದತ್ತು ಸ್ವೀಕಾರ ನೋಂದಣಿ ಐನೂರು ರೂಪಾಯಿ ಇದ್ದಿದ್ದು ಸಾವಿರ ರೂಪಾಯಿ ಮಾಡಿದ್ದಾರೆ. ಇಷ್ಟೆಲ್ಲ ಆದರೂ ಈಗ ನೀರಿನ ರೇಟ್ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಹೊಸ ವಾಹನವನ್ನು ಏನಾದರೂ ಖರೀದಿ ಮಾಡಿದ್ರೆ ಅದರ ಮೇಲೆ ಸೆಸ್ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ ರಾಮಲಿಂಗಾರೆಡ್ಡಿಯವರು. ಗ್ಯಾರಂಟಿ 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 ಅಂತ ಹೇಳಿಕೊಂಡು ಅಧಿಕಾರಕ್ಕೆ ಬಂದರು. ಈಗ ಬೆಲೆ ಏರಿಕೆನೇ ಗ್ಯಾರಂಟಿ ಮಾಡ್ತಾ ಇದ್ದಾರೆ. ಜನಸಾಮಾನ್ಯರ ಲೈಫು ಅರೋಹರ ಅನ್ನೋದನ್ನು ಗ್ಯಾರಂಟಿ ಮಾಡ್ತಿದ್ದಾರೆ. ಇನ್ನು ಮೂರು ವರ್ಷ ಕಳೆಯೋದ್ರೊಳಗೆ ಇನ್ನದೆಷ್ಟು ವಸ್ತುಗಳ ಬೆಲೆ ಜಾಸ್ತಿ ಮಾಡ್ತಾರೋ ಆ ದೇವರೇ ಬಲ್ಲ.